ಕನ್ನಡದ ಸೀರಿಯಲ್ಗಳಲ್ಲಿ ಫೇಮಸ್ ಸೀರಿಯಲ್ ಆಗಿರುವ Puttagowri maduve ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ ಫ್ರೆಂಡ್ಸ್. ಹೌದು, ತನ್ನದೇ ಆದ ಛಾಪು ಮೂಡಿಸಿರುವ ಪುಟ್ಟಗೌರಿ ಸೀರಿಯಲ್ ತನ್ನದೇ ಆದ ಮಹಿಳಾ ಬಳಗವನ್ನು ಹೊಂದಿದೆ. ಅತಿ ಹೆಚ್ಚು ಟಿ ಆರ್ ಪಿ ಉಳಿಸಿಕೊಂಡು ಬಂದಿರುವ ಈ ಸೀರಿಯಲ್ನ ಯಾವ ಧಾರಾವಾಹಿ ಹಿಂದಿಕ್ಕಿಲ್ಲ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಈ ಸೀರಿಯಲ್ ಬಗ್ಗೆ ಒಂದು ದೊಡ್ಡ ನ್ಯೂಸ್ ಹೊರಬಿದ್ದಿದೆ. ಹೌದು, ಈ ಸೀರಿಯಲ್ ನ್ಯೂಸ್ ಜೋಡಿ ಅದೆಷ್ಟೋ ಜನ ಈ ವಿಷಯವನ್ನು ಅರಗಿಸಿಕೊಳ್ಳಲು ಆಗುತ್ತಿಲ್ಲ. ಅದ್ರ ಬಗ್ಗೆನೇ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ಮಾಹಿತಿ ಇದೆ. ಈ ವಿಡಿಯೋನ ನೀವು ಪೂರ್ತಿಯಾಗಿ ನೋಡಿ. ಈ ಸೀರಿಯಲ್ನ ಇಷ್ಟಪಡುವುದಾದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ವಿಡಿಯೋ ಕೆಳಗಡೆ ಕಾಣುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಅನ್ನು ಈಗಲೇ ಕ್ಲಿಕ್ ಮಾಡಿ, ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಕೂಡ ಮರದಲ್ಲೇ ಕ್ಲಿಕ್ ಮಾಡಿ ಸ್ನೇಹಿತರೆ. ಹೌದು ಸ್ನೇಹಿತರೆ, ಈ ಧಾರಾವಾಹಿಯಲ್ಲಿ ಮಹೇಶ್ ಇರುವುದಿಲ್ಲ. ಹೌದು, ಅದೆಷ್ಟೋ ಅಭಿಮಾನಿ ಬಳಗವನ್ನು ಹೊಂದಿದೆ ಈ ಮಹೇಶ್ ಈ ಸೀರಿಯಲಲ್ಲಿ ಔಟ್ ಆಗಿದ್ದಾರೆ, ಅಂದರೆ ಆ್ಯಕ್ಟ್ ಮಾಡುವುದಿಲ್ಲ ಅಂತ ಮಾಹಿತಿ ತಿಳಿದು ಬರ್ತಾ ಇದೆ. ಅಂದರೆ ಈ ಸೀರಿಯಲ್ನಲ್ಲಿ ಇನ್ನಿಲ್ಲ ಅಂತಲೇ ಹೇಳ್ಬೋದು. ಹೌದು, ಪುಟ್ಟಗೌರಿ ಧಾರಾವಾಹಿ ಬಿಟ್ಟು ಗಟ್ಟಿಮೇಳ ಧಾರಾವಾಹಿಗೆ ಹೋಗ್ತಿದ್ದಾರೆ ಮಹೇಶ್ ಅವರು. ಹೌದು ಸ್ನೇಹಿತರೆ, ಅದಕ್ಕೆ ನಾವು ಪುಟ್ಟಗೌರಿ ಮಹೇಶ್ ಇನ್ನಿಲ್ಲ ಅಂತ ಹಾಕಿರುವುದು. ಮಹೇಶ್ ಅವರ ನಿರ್ಧಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ಒಂದು ವಿಷಯವನ್ನು ದಯವಿಟ್ಟು ಎಲ್ಲ ಕಡೆ ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲ್ಗೆ ಈಗಲೇ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಒಂದು ವಿಡಿಯೋಸ್ಗಳಲ್ಲಿ ಸಿಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ C T V Karnataka. Video ನೋಡಿದ್ದಕ್ಕಾಗಿ ಧನ್ಯವಾದಗಳು.